ಅದೇ ರೀತಿ ಅಖಂಡ ಭಾರತ ಸುತ್ಕೊಂಡ್ಬಂದಾಗ ಸಹ ಜನಮೇಜಯರಾಜನ್ಗೆ ಎಲ್ಲೂ ಮೇಲಾಗಲ್ಲ. ಏನಪ್ಪ ಮಾಡೋದು ಅಂತೇಳಿ ಮೈಯೆಲ್ಲ ಸ್ಕಿನ್ ಡಿಸೀಸ್ ಆಗಿರ್ತದೆ, ಜೊತೆಯಲ್ಲಿ ಸೈನಿಕರು ಬಂದಿರ್ತಾರೆ, ಕುದುರೆ ಇರುತ್ತೆ, ಜೊತೆಲಿ ಅವ್ರು ಸಾಕಿರ್ತಕ್ಕಂಥ ಒಂದು ನಾಯಿ ಬಂದಿರ್ತೈತೆ. ಆ ನಾಯಿ ಅಲ್ಲಿ ಹೋಗಿ ಬಿಸಿಲು ಧಗೆಯಲ್ಲಿ ಇವರೆಲ್ಲ ಮಲಗಿ ಮರದ ಕೆಳಗಡೆ ಮಲಗಿರ್ಬೇಕಾದ್ರೆ ಅದೋಗಿ ಆ ಕಲ್ಯಾಣಿಯಲ್ಲಿ ಬಿದ್ದು ಬಂದು ಇವ್ರ ಮೇಲೆ ಒದರ್ದ ಸಂದರ್ಭದಲ್ಲಿ ಇದೆಲ್ಲ ಸ್ಕಿನ್ನು ಎಲ್ಲೆಲ್ಲಿ ನೀರು ಬೀಳ್ತಿತ್ತೋ ಅಲ್ಲಿ ಮೇಲಾಗ್ತೈತೆ. ಇದಾದ ನಂತರ ಅವರು, ಓ ಈ ನೀರಿನ ಮಹತ್ವ ಏನೋ ಇದೆ ನಡೀರಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ತಿರ್ಗಾ ಹೋಗಿ ನಾಯಿ ಎಲ್ಲಿ ಬೀಳ್ತಿತ್ತು ಅಲ್ಲಿ ಕಲ್ಯಾಣಿಯಲ್ಲಿ ಅವ್ರು ಇದು ಮಾಡ್ತಾರೆ. ಆವಾಗ ಪೂರ್ತಿ ಅಲ್ಲೇ ಮೇಲಾಗುತ್ತೆ. ರಾಜ ಜನಮೇಜಯ ರಾಜ ಅಲ್ಲೇ ಸೈನಿಕರಿಗೆ ಮತ್ತು ಮಂತ್ರಿಗೆ ಹೇಳಿ, ಮಂತ್ರಿ ಈ ಕಲ್ಯಾಣಿನ ಕ್ಲೀನಾಗಿ ಶುದ್ಧಿ ಮಾಡಿ ಚೆನ್ನಾಗಿ ಕಟ್ಟು ಅಂತ ಹೇಳ್ತಾರೆ. ಆವಾಗ ಅದು ಕಟ್ಟಿರ್ತಕ್ಕಂಥ ಕಲ್ಯಾಣಿ ಅದು 1640 ವರ್ಷ ಇದೆ ಅಂತ ಅದ್ರದ್ದು ವಿತ್ ರೆಕಾರ್ಡ್ ಇದೆ. ಮತ್ತು ಕಲ್ಯಾಣಿ ನೀವು ನೋಡ್ಬೋದು, ಆವಾಗಿನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕಲ್ಯಾಣಿ ಇವತ್ತು ನಾವು ಮಿಷಿನಲ್ಲಿ ಕಟ್ ಮಾಡಿದಂಗೆ ಕಲ್ಲುಗಳಿದೆ. ಮತ್ತು ಒಂದೊಂದು ಮೂಲೆಯಲ್ಲೂ ಒಂದೊಂದು ಮೀನಿನ ವಿಗ್ರಹ ಇರ್ಬೋದು, ಒಂದೊಂದು ತಾವಳಕಪ್ಪೆ ವಿಗ್ರಹ ಇರ್ಬೋದು, ತಾಬ್ಳಿ ವಿಗ್ರಹ ಇರ್ಬೋದು, ಎಲ್ಲ ಸಹ ಅಲ್ಲಲ್ಲಿ ಈ ಥರ ವಿಗ್ರಹಗಳು ನಾಲ್ಕು ಮೂಲೆಯಲ್ಲಿ ಈ ಥರ ವಿಗ್ರಹಗಳನ್ನ ಅವರು ಕೆತ್ತಿದ್ದಾರೆ. ಇದಲ್ಲದೆ ನಿಮಗೆ ಆ ಕಲ್ಯಾಣಿಯಲ್ಲಿ ಒಂದು ಬೃಂದಾವನ ಇದೆ. ಕಲ್ಯಾಣಿಯಲ್ಲಿ ಬೃಂದಾವನ ಇದೆ. ಆ ಬೃಂದಾವನದಲ್ಲಿ ಪೂರ್ವಾಭಿಮುಖವಾಗಿ ಆಂಜನೇಯ ಇದೆ. ಕಲ್ಯಾಣಿಯಲ್ಲಿ ಪೂರ್ವಾಭಿಮುಖವಾಗಿ ಆಂಜನೇಯ ಇದೆ. ತಲೆ ಮೇಲೆ ತುಳಸಿ ಗಿಡ ಇದೆ, ಅದಕ್ಕೆ ಬೃಂದಾವನದ ಪೂಜೆ ಅಲ್ಲಿ ಮಾಡ್ತೀವಿ. ಮತ್ತೆ ಕೆಳಗಡೆ ಬೆಟ್ಟದ ಮೇಲೆ ನೀರು, ಕೆಳಗಡೆ ಬೆಟ್ಟ ಇದೆ ಕಲ್ಯಾಣಿಯಲ್ಲಿ, ಬೆಟ್ಟದ ಮೇಲೂ ಸಹ ಆಂಜನೇಯ ಈ ಥರ ಮಲಗಿರ್ತಕ್ಕಂಥ ಅದು ಇದೆ. ನಾವೆಲ್ಲ ಕ್ಲೀನ್ ಮಾಡೋ ಟೈಮಲ್ಲಿ ಅದನ್ನೆಲ್ಲ ನೋಡ್ತೀವಿ. ಇದೇ ರೀತಿ ಪದ್ಧತಿ ನಡ್ಕೊಂಡ್ ಬಂದಿದೆ.